Hello everyone, welcome to our channel. ಇವತ್ತಿನ ವಿಡಿಯೋದಲ್ಲಿ ನಾನು ನೀವು ಯಾವುದೇ ಚೆಸ್ಟ್ ಮೆಜರ್ಮೆಂಟ್ಗೆ ಬ್ಲೌಸ್ ಕಟಿಂಗ್ ಮಾಡಿದ್ರೂ ಕೂಡ ಎಷ್ಟು ಚೆಸ್ಟ್ ಮೆಜರ್ಮೆಂಟ್ಗೆ ಎಷ್ಟು ಹಾರ್ಮೋಲ್ ಡೌನ್ನ ತಗೋಬೇಕು, ಹಾಗೆ ನೀವು ಎಷ್ಟು ಡೀಪ್ ಇಟ್ಟಾಗ ಎಷ್ಟು ಶೋಲ್ಡರ್ ವಿಡ್ತ್ ಇಡಬೇಕು ಅನ್ನೋದನ್ನು ಕ್ಲಿಯರಾಗಿ ಹೇಳ್ಕೊಡ್ತಾ ಇದ್ದೀನಿ. ದಯವಿಟ್ಟು ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರುವಂತಹ ಬೆಲ್ ಐಕನ್ನ ಟಚ್ ಮಾಡಿ, ಅದರಲ್ಲಿ ಆಲ್ ಅಂತ ಇರುತ್ತೆ, ಅದನ್ನು ಟಚ್ ಮಾಡಿ. ಇದರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನೀವೆಲ್ಲ ನನ್ನ ಎಲ್ಲ ವಿಡಿಯೋಗಳನ್ನ ನೀವು ನೋಡ್ಬೋದು, ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಮತ್ತು ವಿಡಿಯೋನ ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಕೂಡ ಮಾಡಿ. ಬನ್ನಿ ಇವಾಗ ವಿಡಿಯೋ ನೋಡೋಣ. ಕಟ್ಟಿಂಗ್ನ ಯಾವುದೇ ಬ್ಲೌಸ್ ಪೀಸ್ ಮೇಲೆ ತೋರಿಸ್ತಾ ಇಲ್ಲ, ನಾರ್ಮಲಾಗಿ ಪೇಪರ್ ಮೇಲೆ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ಇದು ತುಂಬ ಮಾರ್ಕಿಂಗ್ ಬರೋದ್ರಿಂದ ಬ್ಲೌಸ್ ಪೀಸ್ ಮೇಲೆ ಮಾಡಿದ್ರೆ ಹಾಳಾಗುತ್ತೆ ಅನ್ನೋ ಉದ್ದೇಶದಿಂದ ಪೇಪರ್ ಮೇಲೆ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ, ಫಸ್ಟು ನಾವು ಬ್ಲೌಸ್ ಲೆಂತು 15 ಇಂಚು ತೊಗೊಂಡಿದ್ದೀನಿ. ನಾರ್ಮಲಾಗಿ 14 ಇಂಚು ಬ್ಲೌಸ್ ಲೆಂತ್ ಇದೆ, ಪ್ಲಸ್ 1 ಇಂಚ್ ಆ್ಯಡ್ ಮಾಡಿಕೊಂಡು 15 ಇಂಚು ಫುಲ್ ಪೂರ್ತಿ ಲೆಂತ್ ತೊಗೊಂಡಿದ್ದೀನಿ. ನಿಮ್ಮ ಬ್ಲೌಸ್ ಲೆಂತ್ ಎಷ್ಟಿರುತ್ತೆ ಎಷ್ಟು ತೊಗೊಳ್ಳಿ. ಮತ್ತು ಇದ್ರದ್ದು ಚೆಸ್ಟ್ ಮೆಜರ್ಮೆಂಟು ನಾನು ಈ ಬ್ಲೌಸ್ನ ಕಟ್ಟಿಂಗ್ನ ತೋರಿಸ್ತಾ ಇರೋದು ಫಸ್ಟು 32 ಸೈಜ್ಗೆ ತೋರಿಸ್ತಾ ಇದ್ದೀನಿ. 32 ಸೈಜ್ಗೆ ಚೆಸ್ಟ್ ಮೆಜರ್ಮೆಂಟು ಕಾಲು ಭಾಗ ಅಂದರೆ 8 ಇಂಚು ಬರುತ್ತೆ. 8 ಇಂಚಿಗೆ ಒಂದು ಮಾರ್ಕ್ ಹಾಕ್ತಾಯಿದ್ದೀನಿ. ಹಾಗೆ 2 ಇಂಚು ಹೆಚ್ಚಿಗೆ ತೊಗೊತಾ ಇದ್ದೀನಿ, ಎಕ್ಸ್ಟ್ರಾ ಮಾರ್ಜಿನ್ 2 ಇಂಚು ತೊಗೊತಾ ಇದ್ದೀನಿ. ಇದಿಷ್ಟು ತಗೊಂಡು ಇದಕ್ಕೆ ನಾವು ಯಾವ ರೀತಿ ಮಾರ್ಕಿಂಗ್ನ ಹಾಕಬೇಕು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಈ ಸೈಜ್ಗೆ ನಾವು ನಾರ್ಮಲಾಗಿ ಡೀಪ್ ವಿಡ್ತು 2.5 ಇಂಚು ತೊಗೋಬೇಕು. 2.5 ಇಂಚ್ಗೆ ಮಾರ್ಕ್ ಹಾಕೊತಾ ಇದ್ದೀನಿ. ಇವಾಗ ಈ ಸೈಜ್ಗೆ ನಾನು ಶೋಲ್ಡರ್ಗೆ ನಾರ್ಮಲಾಗಿ ಶೋಲ್ಡರ್ಗೆ 3 ಇಂಚ್ಗೆ ಒಂದು ಮಾರ್ಕ್ ಹಾಕೊತಾ ಇದ್ದೀನಿ. ಎಷ್ಟು ಡೀಪ್ಗೆ ಎಷ್ಟು ಅನ್ನೋದನ್ನು ನಾನು ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಇವಾಗ ನಾವು 32 ಸೈಜ್ಗೆ ಹಾರ್ಮೋಲ್ ಡೌನು ಎಷ್ಟು ತಗೋಬೇಕು ಅಂತ ನೋಡೋಣ ಬನ್ನಿ. 32 ಡಿವೈಡೆಡ್ ಬೈ 6 ಮಾಡಿ 5.2 ಬರುತ್ತೆ ನಮಗೆ, 5.2 ಬರುತ್ತೆ. ಪ್ಲಸ್ಸು ಅರ್ಧ ಇಂಚನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನಾನು 5.5 ಇಂಚಿಗೆ ಮಾರ್ಕ್ ಹಾಕೊತಾ ಇದ್ದೀನಿ. 32 ಸೈಜ್ಗೆ ಹಾರ್ಮೋಲ್ ಡೌನು ನಾವು 5.5 ಇಂಚು ತೊಗೊಂಡ್ರೆ ಸಾಕಾಗುತ್ತೆ ನಾರ್ಮಲಾಗಿ. 5.5 ಇಂಚ್ಗೆ ಒಂದು ಸ್ಟ್ರೈಟಾಗಿ ಲೈನ್ ಹಾಕ್ಕೊಂಡು ಈ ಕಡೆ ಸೈಡಿಂದನೂ ಒಂದು ಸ್ಟ್ರೈಟಾಗಿ ಲೈನ್ ಹಾಕ್ಕೊಳ್ಳಿ.
ಇವಾಗ ನಾವು ಬ್ಯಾಕ್ ಡೀಪು ಎಷ್ಟು ತಗೊಳ್ಳೋಣ ಬನ್ನಿ ನೋಡೋಣ. ನಾರ್ಮಲಾಗಿ ನಾನು 32 ಸೈಜ್ ಬ್ಲೌಸ್ಗೆ ಒಂದು 8.5 ಇಂಚು ಡೀಪ್ನ ತಗೊತಾ ಇದ್ದೀನಿ. ಇವಾಗ 8.5 ಇಂಚು ಡೀಪು ಲೆಂತ್ ತಗೊಂಡು ಅಗಲ 2.5 ತಗೊಳ್ಳಿ ಸಾಕು ಈ ಸೈಜಲ್ಲಿ. ಲೆಂತು 8.5, ಅಗಲ 2.5 ಇಂಚು ತಗೊಂಡು ಒಂದು ಮಾರ್ಕ್ ಹಾಕೊಳ್ಳೋಣ. ಇವಾಗ ನಾವು 8.5 ಇಂಚು ಡೀಪ್ ತಗೊಂಡಾಗ ಈ ಸೈಜ್ಗೆ ಶೋಲ್ಡರ್ ವಿಡ್ತು 3 ಇಂಚು ಬೇಕಾಗುತ್ತೆ. ಸೊ ನಾನು ನಾರ್ಮಲಾಗಿ 3 ಇಂಚು ಶೋಲ್ಡರ್ ವಿಡ್ತ್ ತೊಗೊಂಡಿದ್ದೀನಿ, ಡೀಪ್ 8.5 ತೊಗೊಂಡಿದ್ದೀನಿ. ಇದಕ್ಕೆ ನಾವಿವಾಗ 8.5ಗಿನ್ನ 1 ಇಂಚು ಜಾಸ್ತಿ ತೊಗೊತೀವಿ ಅಂದ್ಕೊಳ್ಳಿ. ಇವಾಗ 9.5 ಇಂಚು ಡೀಪ್ನ ತೊಗೊತಾ ಇದ್ದೀವಿ ಅಂತಂದರೆ ಇವಾಗ ಒಂದು ಶೇಪ್ ಹಾಕೊಳ್ಳೋಣ ಅದಕ್ಕೆ. ನೋಡಿ, ಮೊದಲು ತೊಗೊಂಡಿದ್ದು 8.5 ಇಂಚು ಡೀಪ್ಗೆ ಒಂದು ಶೇಪ್ ಹಾಕ್ತಾಯಿದ್ದೀನಿ. ಇವಾಗ ನಾನು 9.5 ಇಂಚು ಡೀಪ್ಗೆ ಮಾರ್ಕ್ನ ಹಾಕೊತಾ ಇದ್ದೀನಿ. 8.5 ಇಂಚ್ಗೆ 3 ಇಂಚು ವಿಡ್ತು ಸಾಕು. ಇವಾಗ ನಾವು 9.5 ಇಂಚು ಡೀಪ್ ತಗೊಂಡಾಗ ನಾವು ಶೋಲ್ಡರ್ ವಿಡ್ತನ್ನ 1/4 ಇಂಚು ಒಳಗಡೆ ತಗೋಬೇಕಾಗುತ್ತೆ. ನೀವು 9.5 ಇಂಚು ಡೀಪ್ ತಗೊಂಡಾಗಲೂ ಕೂಡ 3 ಇಂಚು ಶೋಲ್ಡರ್ನ ಇಟ್ಟಾಗ ಏನಾಗುತ್ತೆ ಅಂದರೆ ಈ ಡೀಪ್ ಜಾಸ್ತಿ ಆದಾಗ ಈ ಶೋಲ್ಡರ್ ಅನ್ನೋದು ಈ ಥರ ಡ್ರಾಪ್ ಆಗುತ್ತೆ. ಈ ಥರ ಶೋಲ್ಡರು ಕೆಳಗಡೆಗೆ ಬೀಳುತ್ತೆ, ಅದು ಚೆನ್ನಾಗಿ ಬರಲ್ಲ. ಸೊ ನಾವು 1/4 ಇಂಚು ಶೋಲ್ಡರ್ ವಿಡ್ತನ್ನ ಕಡಿಮೆ ಮಾಡ್ಕೋಬೇಕು ಡೀಪ್ ಜಾಸ್ತಿ ಆದಾಗ. ಇವಾಗ ಅದಕ್ಕೊಂದು ಲೈನ್ ಹಾಕ್ತಾಯಿದ್ದೀನಿ. ಈಗ ನಾವು ಮತ್ತೆ ಡೀಪ್ನ ಇನ್ನೂ 1 ಇಂಚು ಜಾಸ್ತಿ ತೊಗೊಂಡಿವಿ ಅಂದ್ಕೊಳ್ಳಿ. ಇವಾಗ 10.5 ಇಂಚು ಡೀಪ್ ತೊಗೊತಾ ಇದ್ದೀನಿ ಅಂದ್ಕೊಳ್ಳಿ. 10.5 ಇಂಚು ಡೀಪ್ಗೆ ಮಾರ್ಕ್ ಮಾಡಿಕೊಂಡು ಈ ಥರ ಶೇಪ್ ಹಾಕೊತಾ ಇದ್ದೀನಿ. ಇವಾಗ ನಾವು ಶೋಲ್ಡರ್ ವಿಡ್ತನ್ನ ಮತ್ತೆ 1/4 ಇಂಚು ಒಳಗಡೆಗೆ ತಗೋಬೇಕು. 1/4 ಇಂಚು ಒಳಗಡೆಗೆ ತಗೋಬೇಕು, ಇಲ್ಲ ಅಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಸೊ ಅದರಿಂದ ನಾವು ಡೀಪ್ನ ಜಾಸ್ತಿ ತಗೊಂಡಷ್ಟು ಶೋಲ್ಡರ್ ವಿಡ್ತನ್ನ ಕಡಿಮೆ ತಗೊತಾ ಬರಬೇಕಾಗುತ್ತೆ. ನೋಡಿ, ಇವಾಗ ಈ 10.5 ಇಂಚ್ ಡೀಪ್ಗೆ ಇಷ್ಟು ಶೋಲ್ಡರು ಸಾಕಾಗುತ್ತೆ ನಮಗೆ. ಮತ್ತು ನಾವು ಇನ್ನೂ ಡೀಪ್ನ ಜಾಸ್ತಿ ತೊಗೊತೀವಿ ಅಂದ್ಕೊಳ್ಳಿ, ಒಂದು ಅಂದಾಜು ಒಂದು 12 ಇಂಚ್ ತನಕನೂ ಕೆಲವರು ಡೀಪ್ ಇಟ್ಸ್ಕೊಂತಾರೆ. ಇವಾಗ 12 ಇಂಚು ಡೀಪ್ ತೊಗೊಂಡಾಗ ಅದಕ್ಕೊಂದು ಮಾರ್ಕ್ ಮಾಡ್ತಾಯಿದ್ದೀನಿ.
ನೀವು ಶೋಲ್ಡರ್ ಕಡಿಮೆ ತಗೊಬಿಟ್ರೆ ತುಂಬ ಚಿಕ್ಕದಾಗ್ಬಿಡುತ್ತೆ, ಕಮ್ಮಿ ತೊಗೊಂಡ್ರೇ ಬ್ಲೌಸ್ ನೀಟಾಗಿ ಕೂರಲ್ಲ ಅಂತ ಅಂದ್ಕೊಂಡ್ರೆ ಅದೆಲ್ಲ ಸುಳ್ಳು. ನೀವು ಡೀಪು ಎಷ್ಟು ಜಾಸ್ತಿ ತೊಗೊತೀರಾ ಅಷ್ಟು ವಿಡ್ತು, ಶೋಲ್ಡರ್ ವಿಡ್ತನ್ನ ಕಡಿಮೆ ತೊಗೊತಾ ಬನ್ನಿ. ಇವಾಗ 12 ಇಂಚು ಡೀಪ್ ತೊಗೊತಾ ಇದ್ದೀವಿ ಅಂದರೆ ನಮಗೆ ಶೋಲ್ಡರು 2 ಇಂಚ್ ಅಷ್ಟೇ ಸಾಕು. ಇವಾಗಿಲ್ಲಿ ಇನ್ನು 1/4 ಇಂಚ್ ಒಳಗಡೆ ತೊಗೊಂಡಿದ್ದೀನಿ ನೋಡಿ. ಇವಾಗ ಇದು 2.25 ಇಂಚು ಬರುತ್ತೆ ಶೋಲ್ಡರು ನಮಗೆ. ಈಗ ನಾವು 8.5 ಇಂಚು ಡೀಪು ಮತ್ತು 9.5 ಇಂಚು ಡೀಪ್ ತಗೊಂಡಾಗೆಲ್ಲ ಎಷ್ಟು ಬರುತ್ತೆ ನೋಡ್ಕೊಳ್ಳಿ. ಮತ್ತು ಇವಾಗ 12 ಇಂಚು ಡೀಪ್ ತಗೊಂಡಾಗ ನಮಗೆ 2.25 ಇಂಚು ಬರ್ತಾಯಿದೆ. ಇದು ಸ್ಟಿಚಿಂಗ್ ಮಾರ್ಜಿನ್ ಹೋಗಿ ಫಿನಿಶಿಂಗು ನಮಗೆ 1.75 ಇಂಚ್ಗೆ ಬರುತ್ತೆ. ನಮಗೆ ಅಷ್ಟೇ ಸಾಕು ಈ ಸೈಜ್ಗೆ. ಇವಾಗ ನೋಡಿ, ಹಾರ್ಮೋಲ್ಗೆ ಈ ಥರ 1.25 ಇಂಚ್ಗೆ ಮಾರ್ಕ್ ಹಾಕ್ತಾಯಿದ್ದೀನಿ ನೋಡಿ. ಒಂದೊಂದು ಡೀಪ್ಗೂ ಹಾರ್ಮೋಲ್ ಸೈಜ್ ಈ ರೀತಿ ಮಾರ್ಕ್ನ ಮಾಡ್ಕೊಳ್ಳಿ. 12 ಇಂಚ್ ಡೀಪ್ಗೆ ಒಂದು ಮಾರ್ಕು, 10.5 ಇಂಚ್ ಡೀಪ್ಗೆ ಒಂದು, 9.5 ಇಂಚ್ ಡೀಪ್ಗೆ ಒಂದು, ಹಾಗೆ 8.5 ಇಂಚ್ ಡೀಪ್ಗೆ ಒಂದು ಹಾರ್ಮೋಲ್ ಮಾರ್ಕ್ನ ಈ ರೀತಿ ಮಾಡಿಕೊಂಡು ನೀಟಾಗಿ ಕಟಿಂಗ್ ಮಾಡ್ಕೊಳ್ಳಿ. ಈ ಥರ ಇದೇ ಮೆಥಡ್ ಯೂಸ್ ಮಾಡಿ ನೀವು ಬ್ಲೌಸ್ ಕಟಿಂಗ್ನ ಮಾಡಿದ್ರೆ ಯಾವಾಗಲೂ ಶೋಲ್ಡರ್ ಡ್ರಾಪ್ ಅನ್ನೋದು ಆಗೋದಿಲ್ಲ, ಮತ್ತು ನಮಗೆ ಯಾವುದೇ ರಿಂಕಲ್ಸ್ ಕೂಡ ಬರೋದಿಲ್ಲ. ತುಂಬ ನೀಟಾಗಿ ಬ್ಲೌಸ್ ಫಿನಿಶಿಂಗ್ ಬರುತ್ತೆ. ಇವಾಗ ಇದೇ ಮಾರ್ಕಿಂಗನ್ನು ನಾವು 34 ಸೈಜ್ಗೆ ಮಾಡಿದಾಗ ಮೇಲ್ಗಡೆ ಡೀಪ್ ವಿಡ್ತು 2.5 ಇಂಚು ತಗೊಳ್ಳಿ. ಅಂದರೆ 8.5ಗೆ ಇದ್ದಾಗ 8.5 ಮತ್ತು 9.5 ಇಂಚು ಡೀಪ್ಗೆ ಇಲ್ಲಿ ಏನು ಮಾರ್ಕ್ ಮಾಡಿದ್ದೀವಿ ಇಷ್ಟೇ ಸಾಕಾಗುತ್ತೆ. ಒಂದು ವೇಳೆ ನಾವು 10.5 ಇಂಚು ಡೀಪ್ ತಗೊಂಡಾಗ ನೀವು ಕೆಳಗಡೆ ಬ್ರಾಡ್ನ ಅರ್ಧ ಇಂಚು ಜಾಸ್ತಿ ತಗೋಬೋದಾಗುತ್ತೆ. 1/4 ಇಂಚು ಅರ್ಧ ಇಂಚು ಜಾಸ್ತಿ ತಗೊಳ್ಳಿ. ಈ 34 ಸೈಜ್ಗೆ ಮಾಡುವಾಗ 36, 34 ಎರಡಕ್ಕೂ ಅಷ್ಟೇ ಅಷ್ಟನ್ನು ತೊಗೊಂಡ್ರೆ ಸಾಕು. ನೀವು 38 ಸೈಜು 40 ಸೈಜ್ಗೆಲ್ಲ ಬ್ಲೌಸ್ ಕಟ್ಟಿಂಗ್ ಮಾಡುವಾಗ ಮೇಲ್ಗಡೆ ಡೀಪ್ ವಿಡ್ತು 3 ಇಂಚ್ ತನಕನೂ ತೊಗೋಬೋದು, ಕೆಳಗಡೆ ಬ್ರಾಡ್ನು ಕೂಡ 3 ಇಂಚು 3.25 ಇಂಚು ತನಕನೂ ತೊಗೋಬೋದಾಗ. ಹಾಗೆ ನಾವು ನೋಡಿ ಈಗ 32 ಸೈಜ್ಗೆ ಮಾಡಿ ತೋರಿಸಿದ್ನಲ್ಲ, 34 ಸೈಜ್ಗೂ ಅಷ್ಟೇ ಚೆಸ್ಟ್ ಮೆಜರ್ಮೆಂಟ್ನ 6ನೇ ಭಾಗದಲ್ಲಿ ಡಿವೈಡೆಡ್ ಬೈ ಮಾಡಿ ಪ್ಲಸ್ ಅರ್ಧ ಇಂಚ್ ಆ್ಯಡ್ ಮಾಡಿಕೊಂಡು ತೊಗೋಬೇಕಾಗುತ್ತೆ. 36ಗೂ ಅಷ್ಟೇ 6ರಲ್ಲಿ ಡಿವೈಡೆಡ್ ಬೈ ಮಾಡಿ ತೊಗೋಬೇಕಾಗುತ್ತೆ ನೀವು. ಇದಿಷ್ಟು ಮಾರ್ಕಿಂಗ್ ಆದಮೇಲೆ ನೋಡಿ ಇಲ್ಲಿ ಬ್ಯಾಕ್ ಸೈಡು ಈ ಶೋಲ್ಡರು ಮಧ್ಯದಲ್ಲಿ 5 ಇಂಚ್ಗೆ ಒಂದು ಡಾಟ್ಸ್ನ ಇಟ್ಕೊಳ್ಳಿ.
ಇದಿಷ್ಟು ಮಾಡಿಕೊಂಡ್ರೆ ಬ್ಯಾಕ್ ಕಟ್ಟಿಂಗು ಫಿನಿಶಿಂಗ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ಇವಾಗ ನಾನು ಅದನ್ನು ಕಟ್ಟಿಂಗ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಅನ್ನೋದನ್ನು. ಫಸ್ಟು ನಾನು ನೋಡಿ ಈ 8.5 ಇಂಚ್ ಡೀಪ್ ತೊಗೊಂಡಿದ್ನಲ್ಲ, 8.5 ಇಂಚ್ ಡೀಪ್ನ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಈ 8.5 ಇಂಚ್ ಡೀಪ್ಗೆ ನಾವು ಫಸ್ಟು ಹಾರ್ಮೋಲ್ ಮಾರ್ಕಿಂಗ್ ಎಲ್ಲಿಗೆ ಮಾಡಿದ್ವಿ ಆ ಪ್ಲೇಸ್ಗೆ ಕಟ್ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಈ ಥರ ಕಟ್ಟಿಂಗ್ ಆದಮೇಲೆ ಈ ಬ್ಲೌಸ್ನ ಈ ಥರ ಓಪನ್ ಮಾಡಿ ಇಟ್ಕೊಂಡು ನೋಡಿ. ಇವಾಗ ನೋಡಿ ಈ ಥರ ಮಾಡಿದ್ರೆ ಏನೇ ಮಾಡಿದ್ರು ಇದು ಡೀಪ್ ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಇಲ್ಲೂ ಅಷ್ಟೇ ಶೋಲ್ಡರ್ ಡ್ರಾಪ್ ಅದು ಇದು ಏನು ಪ್ರಾಬ್ಲಮ್ ಬರ್ತಾಯಿಲ್ಲ ನಮಗೆ. ಈ ಥರ ಇಟ್ಟರೆ ಕರೆಕ್ಟಾಗಿ ಬ್ಲೌಸು ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಫಿನಿಶಿಂಗ್ ಇದೆ ಅಂತ. ಇವಾಗ ನಾನು ಇದೇ ಶೋಲ್ಡರ್ ವಿಡ್ತ್ಗೆ ನೆಕ್ಸ್ಟು ಡೀಪ್ನ ಕಟ್ ಮಾಡ್ತೀನಿ. ನೋಡಿ ಶೋಲ್ಡರ್ ಡೀಪ್ ಇಷ್ಟೇ ಇರಲಿ. ನೆಕ್ಸ್ಟ್ ಈ 9.5 ಇಂಚು ಡೀಪ್ನ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ನೋಡಿ ಈಗ ಈ ವಿಡ್ತ್ಗೆ ನಾನು 9.5 ಇಂಚು ಡೀಪ್ ತೆಗೆದಿದ್ದೀನಿ. ಇವಾಗ ನೋಡಿ ಯಾವ ರೀತಿ ಇದೆ ಬ್ಲೌಸು. ಇವಾಗ ಈ ರೀತಿ ಮಾಡಿದ್ರೆ ನೀವು ಬ್ಲೌಸ್ನ ಒಂದು ಸಲ ಚೆಕ್ ಮಾಡ್ಬೋದು. ಈ ರೀತಿ ಸ್ವಲ್ಪ ಹಿಂಗೆ ಮಾಡಿದಾಗ ನೋಡಿ ಇಲ್ಲಿ ಬ್ಯಾಕಲ್ಲಿ ಇದು ಜಾಸ್ತಿ ಆಗುತ್ತೆ ಈ ಥರ ಇಟ್ಟಾಗ. ಸೊ ನಾವು ಈ 9.5 ಇಂಚ್ಗೆ ಈ ಶೇಪ್ ಇದೆಯಲ್ಲ ಇದನ್ನು ತಗೊಂಡಾಗ ಇದಿನ ಥರ ಡ್ರಾಪ್ ಆಗೋದಿಲ್ಲ, ಕರೆಕ್ಟಾಗಿ ಈ ಥರ ಫಿನಿಶಿಂಗ್ ಬರುತ್ತೆ. ಇವಾಗ ಇದು ದೊಡ್ಡದಾಗಿರೋದ್ರಿಂದ ನಾವು ಹಾಕ್ಕೊಂಡಾಗ ಈ ಬ್ಲೌಸ್ನ ವೇರ್ ಮಾಡಿದಾಗ ಇದೇ ರೀತಿ ಕುತ್ಕೊಳ್ಳಲ್ಲ, ಸ್ವಲ್ಪ ಈ ಥರ ಆಗುತ್ತೆ. ಈ ಥರ ಆದಾಗ ಈ ಶೋಲ್ಡರ್ ಪಾರ್ಟ್ ಇದೆಯಲ್ಲ, ಈ ಶೋಲ್ಡರ್ ಪಾರ್ಟು ಇಷ್ಟು ಕೆಳಗಡೆಗೆ ಡ್ರಾಪ್ ಆಗುತ್ತೆ. ಆವಾಗ ಬ್ಲೌಸು ನೀಟಾಗಿ ಕೂರೋದಿಲ್ಲ. ಸೊ ಇದನ್ನು ಇನ್ನು 1/4 ಇಂಚು ಕಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ನಾನು ಫುಲ್ ಓವರ್ ಡೀಪ್ ಇದೆ ನೋಡಿ, 12 ಇಂಚು ಡೀಪು, ಇದಕ್ಕೆ ಕಟ್ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ಬೇಕಿದ್ರೆ ಕಟ್ ಮಾಡಿ ತೋರಿಸ್ತೀನಿ. ಈಗ 10.5 ಇಂಚು ಡೀಪ್ ಕಟ್ ಮಾಡಿ.
10.5 ಇಂಚ್ ಡೀಪ್ ಕಟ್ ಮಾಡಿದ್ದೀನಿ. ಇವಾಗ ನೋಡಿ, ಫುಲ್ಲು 10.5 ಇಂಚು ಡೀಪ್ ತೆಗೆದಿದ್ದೀನಿ ನಾನು. 10.5 ಇಂಚು ಡೀಪು ಮಾಮೂಲಿ ಇಲ್ಲೆಷ್ಟು 2.5 ಇಂಚು ತೊಗೊಂಡಿದ್ದೀನಿ. ಕೆಳಗಡೆನೂ ಅಷ್ಟೇ ಬ್ರಾಡ್ ಮಾಡಿಲ್ಲ ನಾನು, ಇಷ್ಟೇ ತೆಗೆದಿದ್ದೀನಿ. ಒಂದು ವೇಳೆ ನೀವು ಕೆಳಗಡೆ ಬ್ರಾಡ್ ಮಾಡಿ ಶೋಲ್ಡರ್ನು ಕಡಿಮೆ ಮಾಡಲಿಲ್ಲ ಅಂದರೆ ಜಾಸ್ತಿನೇ ತೊಗೊಂಡಾಗ ಫುಲ್ಲು ಬ್ಲೌಸು ನೀಟಾಗಿ ಕೂರಲ್ಲ. ಇವಾಗ ನಾವು ವೇರ್ ಮಾಡಿದಾಗ ಬ್ಲೌಸ್ ಈ ರೀತಿ ಆಗುತ್ತೆ. ಈ ರೀತಿ ಆದಾಗ ನೋಡಿ, ಇಲ್ಲಿ ಯಾವುದೇ ರಿಂಕಲ್ಸ್ ಬರಬಾರ್ದು. ರಿಂಕಲ್ಸ್ ಬರಬಾರ್ದು ಅಂದರೆ ನಾವು ಮತ್ತೆ ಇಲ್ಲಿ ಇದೆಯಲ್ಲ ಈ ಕಾಲು ಇಂಚನ್ನ ಕಟ್ ಮಾಡಬೇಕು. ಒಂದು ವೇಳೆ ನೀವು ಇಷ್ಟು ಓವರ್ ಡೀಪ್ ತೊಗೊಂಡು ಇಲ್ಲಿ ಕಾಲು ಇಂಚು ಕಟ್ ಮಾಡ್ದೇ ಹಾಗೆ ಸ್ಟಿಚ್ ಮಾಡಿದ್ರೆ ಇಲ್ಲಿ ಈ ಥರ ಫುಲ್ ರಿಂಕಲ್ಸ್ ಬರುತ್ತೆ ಮತ್ತು ಈ ಶೋಲ್ಡರು ಡ್ರಾಪ್ ಆಗುತ್ತೆ. ಇವಾಗ ನಾವು ಕಟ್ ಮಾಡೋಣ ಇದನ್ನು. ಪೇಪರಲ್ಲಾಗಿರೋದ್ರಿಂದ ಈಸಿಯಾಗಿ ಕಟ್ ಮಾಡ್ತಾಯಿದ್ದೀನಿ. ಬಟ್ಟೆಯಲ್ಲಿ ಮಾಡಿದ್ರೆ ನೀವು ಗುಂಡು ಪಿನ್ ಹಾಕ್ಕೊಂಡು ಕಟಿಂಗ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಇದು ಎಷ್ಟು ಫಿನಿಶಿಂಗ್ ಕಾಣ್ತಾ ಇದೆ. ನೀವು ಇಷ್ಟು ಡೀಪ್ ತೆಗೆದಿದ್ರು ಕೂಡ ಇಲ್ಲಿ ಹಾರ್ಮೋಲ್ ರೌಂಡು ಇದೇ ಥರ ಬರಬೇಕು. ನೀವು ಇಲ್ಲಿ ಜಾಸ್ತಿ ಇದ್ದರೆ ಇದು ಈ ಥರ ರಿಂಕಲ್ಸ್ ಬರುತ್ತೆ ಬಟ್ಟೆ. ಇಷ್ಟು ಕಡಿಮೆನೇ ತೊಗೋಬೇಕಾಗುತ್ತೆ ನೀವು. ಇದನ್ನು ಬಟ್ಟೆಲಿ ಕಟ್ ಮಾಡಿ ಹಿಂಗೆ ತೋರಿಸಿದ್ರೆ ಗೊತ್ತಾಗುತ್ತೆ ಇಲ್ಲಿ ಫುಲ್ ರಿಂಕಲ್ಸ್ ಬರುತ್ತೆ. ಇದು ಪೇಪರ್ ಆಗಿರೋದ್ರಿಂದ ರಿಂಕಲ್ಸ್ ನಿಮಗೆ ಕಾಣಿಸ್ತಾ ಇಲ್ಲ. ಇವಾಗ ನಾವು 12 ಇಂಚು ಡೀಪ್ ತೆಗಿತೀವಿ ಅಂದ್ಕೊಳ್ಳಿ. ಪೂರ್ತಿ ಇಲ್ಲಿ ಕೊನೆಯಲ್ಲಿ ಇದೆಯಲ್ಲ, ಈ 12 ಇಂಚು ಡೀಪ್ನ ಕಟ್ ಮಾಡ್ತಾಯಿದ್ದೀನಿ. ಈ 12 ಇಂಚು ಡೀಪ್ ತೆಗಾಗ ನೋಡಿ ಫುಲ್ಲು ಎಷ್ಟು ಓವರ್ ಡೀಪ್ ಆಗಿದೆ. ಈ ಬ್ಲೌಸ್ನ ವೇರ್ ಮಾಡಿದಾಗ ಇದು ಹೀಗಾಗುತ್ತೆ, ಹೀಗೆ ಕೂರೋದು ಬ್ಲೌಸು. ನಾವು ವೇರ್ ಮಾಡಿದಾಗ ಈ ರೀತಿ ಕೂರುತ್ತೆ. ಆವಾಗ ಈ ಶೋಲ್ಡರು ಕೆಳಗಡೆ ಡ್ರಾಪ್ ಆಗಬಾರ್ದು ಅಂದರೆ ನೀವು ಮತ್ತೆ ಈ ಕಾಲು ಇಂಚ್ ಇದೆಯಲ್ಲ ಇದನ್ನು ಕಟ್ ಮಾಡಿ ತೆಗಿಬೇಕು. ಇದು ಫುಲ್ಲು ಚಿಕ್ಕದಾಗೆ ಬರಬೇಕಾಗುತ್ತೆ ನಮಗೆ. ನೋಡಿ, ವಿಡಿಯೋ ನಿಮಗೆ ಅರ್ಥ ಆಗಿದೆ ಅಂದ್ಕೊತೀನಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ, ಇವಾಗ ಇದು ಹೀಗೆ ಕೂರುತ್ತೆ, ಇಷ್ಟು ಹಿಂಗೆ ಬರುತ್ತೆ. ಇದು ಬ್ಲೌಸು ನಾವು ವೇರ್ ಮಾಡಿದಾಗ ಈ ಥರ ಆಗುತ್ತೆ. ಇಷ್ಟು ಬಂದ್ರೂ ಈ ಶೋಲ್ಡರು ಡ್ರಾಪ್ ಆಗೋದಿಲ್ಲ, ರಿಂಕಲ್ಸು ಬರೋದಿಲ್ಲ. Thank you for watching.